ಇತ್ತೀಚೆಗೆ ಸಿ ಎಂ ಸಿದ್ದರಾಮಯ್ಯ ಅವ್ರನ್ನು ಕೂಡ ಭೇಟಿಯಾಗಿ ಬಂದ್ರಿ, ಈ ತುಣುಕನ್ನು ಅವ್ರಿಗೆ ತೋರಿಸಿದ್ದೀರ ಅನ್ನೋದು ಕೂಡ ಗೊತ್ತಾಯ್ತು. ಅವ್ರ ರಿಯಾಕ್ಷನ್ ಹೇಗಿತ್ತು ಸರ್? ಅವ್ರ ಮನಸ್ಸಿನ ಮಾತು ಹೇಗಿತ್ತು? ಅವ್ರ ಕಣ್ಣುಗಳಲ್ಲಿ ಏನೆಲ್ಲ ಕಾಣಿಸ್ತು ನಿಮಗೆ ಅಂತ ಹೇಳಿ ಏನೆಲ್ಲ ಚರ್ಚೆ ಮಾಡಿದ್ರಿ ನೀವು ಅಂತ?
ಖಂಡಿತ ಇದು ಅದೇ ಬಯಸದೆ ಬಂದ ಭಾಗ್ಯ. ಸಿನಿಮಾನ ಎಲ್ಲಿಗೆ ತಗೊಂಡೋಗ್ಬೇಕು ಅಂತ ನನ್ನ ಲೆಕ್ಕದಲ್ಲಿ ಸಿನಿಮಾವೇ ಡಿಸೈಡ್ ಆಗಿದೆ. ನಾನೊಂದು ರೂವಾರಿ ಅಷ್ಟೇ, ಅದನ್ನು ಎತ್ಕೊಂಡು ಹೋಗಲಿಕ್ಕೆ ಒಂದು ರೂವಾರಿ ಆದೆ ಅಂತ ನಾನು ಇಷ್ಟಪಡ್ತೀನಿ, ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನಗೆ ಈ ದಿಕ್ಕಲ್ಲಿ ಹೊರಟವಾಗ ಅಶೋಕ್ ಮಿರ್ಜಿ ಅಂತ ಅವರೊಬ್ರದ್ದು ಪರಿಚಯ ಆಗುತ್ತೆ. ನಮ್ಮ ಟೀಮ್ನವ್ರ ಮೂಲಕವೇ, ಸಂತೋಷ್ ವೆಂಕಿ ಅವ್ರ ಮೂಲಕ ಅಶೋಕ್ ಮಿರ್ಜಿ ಅವರೊಂದು ಪರಿಚಯ ಆಗುತ್ತೆ. ಅದಾದಮೇಲೆ ಅವರಿಗೆ ಶೋರಿಲ್ನ, ನಿಮಗೆ ತೋರಿಸಿದಂಥ ಶೋರಿಲ್ನ ಅವರಿಗೆ ತೋರಿಸಿದೆ. ತೋರಿಸಿದವಾಗ ಅವ್ರು ಇಷ್ಟು ಚೆನ್ನಾಗಿ ಮಾಡಿದ್ದೀರಾ, ಇದನ್ನು ಏನು ಮಾಡಬೇಕಂತ ಅಂದ್ಕೊಂಡಿದ್ದೀರಿ, ಇದಕ್ಕೆ ಏನಾದ್ರು ಮಾಡಬೇಕಲ್ಲ ಸರ್, ನನಗೂ ಅದೇ ಆಸೆ ಇದೆ, ಹೇಗೆ ಅಪ್ರೋಚ್ ಆಗಬೇಕು, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಒಂದು ದಾರಿ ಮಾಡಿಕೊಡಿ ಸರ್ ಅಂತ ಹೇಳಿದಾಗ ಅವರು ಇಮಿಡಿಯೇಟಾಗಿ ಪ್ರಭಾಕರ್ ಸರ್ಗೆ ಕನೆಕ್ಟ್ ಮಾಡಿಕೊಟ್ರು. ಅವ್ರಿಗೂ ಹೋಗಿ ಶೋರಿಲ್ ತೋರಿಸಿದೆ.
ಓಕೆ
ಪ್ರತಿಯೊಬ್ಬರಿಗೂ ಅಂದರೆ ಅವ್ರ ಒಳಗಡೆ ಕಲೆ ಬಗ್ಗೆ, ಸಂಸ್ಕೃತಿ ಬಗ್ಗೆ ಇರುವಂಥ ಏನು ಕಾಳಜಿ, ಇವೆಲ್ಲವೂ ಸ್ಪೀಡಾಗಿ ನಡಲಿಕ್ಕೆ ಒಂದು ದಾರಿ ಆಯಿತು.
ಓಕೆ
ಅದಾದಮೇಲೆ ಇಮಿಡಿಯೇಟಾಗಿ ಒನ್ ಒನ್ ಆರ್ ಟೂ ಡೇಸಲ್ಲಿ ನನಗೆ ಸಿದ್ದರಾಮಯ್ಯ ಅವ್ರನ್ನ ಇಮಿಡಿಯೇಟಾಗಿ ಫೋನ್ ಮಾಡಿ ಕರೆದ್ರು, ಬ ಸಾಹೇಬರು ಫ್ರೀ ಇದ್ದಾರೆ ಬಂದು ನೋಡಿ ಅಂತ ಹೇಳಿ.
ಓಕೆ
ನಮ್ಮ ಅದೃಷ್ಟ, ನಮ್ಮ ಪಾಲಿಗೆ ಬಂದಂಥ ಒಂದು ಏನು ಅದೃಷ್ಟ ಅಂತ ಹೇಳ್ಬೋದು. ಸಿದ್ದರಾಮಯ್ಯ ಅವರಿಗೆ ಇದನ್ನು ತೋರಿಸ್ಲಿಕ್ಕೆ ಒಂದು ಅವಕಾಶ ಸಿಕ್ತು. ಆ ಮೂರು ನಿಮಿಷದ ಕ್ಲಿಪ್ಪನ್ನು ಶೋರಿಲ್ನ ಕಂಪ್ಲೀಟಾಗಿ ನೋಡಿದ್ರು, ತುಂಬ ಖುಷಿಪಟ್ಟರು. ನಮ್ಮ ತಂಡದ ಪರಿಶ್ರಮವನ್ನು, ನಮ್ಮ ಕ ತಂಡ ಮಾಡಿದಂಥ ಎಫರ್ಟನ್ನು ಅವರು ಬ ಪ ಅವ್ರ ಮಾತುಗಳ ಮೂಲಕ ನನ್ನನ್ನು ಹೊಗಳಿದ್ರು. ಅದ್ರ ಜೊತೆಗೆ ನಾವು ಅವರಿಗೆ ಅಪ್ರೋಚ್ ಮಾಡಿದಂಥ ಒಂದಿಷ್ಟು ವಿಷಯಗಳಿತ್ತು, ಒಂದಿಷ್ಟು ಟ್ಯಾಕ್ಸ್ ಫ್ರೀ ಮಾಡಿಕೊಡಿ, ಅದ್ರ ಜೊತೆಗೆ ಯಕ್ಷಗಾನ ಕಲಾವಿದರ ಬದುಕು ಆರು ತಿಂಗಳು ಕೆಲಸ, ಆರು ತಿಂಗಳು ಕೆಲಸ ಇಲ್ಲ, ಅವರಿಗೆ ಇನ್ನು ಇನ್ನುಳಿದ ಆರು ತಿಂಗಳು ಏನಾದ್ರು ಒಂದು ಭತ್ಯೆ ಸಿಗೋ ಥರವೋ ಅಥವಾ ಅವರಿಗೆ ಯಕ್ಷಗಾನ ಆಡುವ ಥರ ವೇದಿಕೆಗಳು ಯಾವ ಈ ಥರದೊಂದಿಷ್ಟು ಕ್ರಿಯೇಟ್ ಆಗಬೇಕು. ಅದ್ರ ಜೊತೆಗೆ ಒಂದಿಷ್ಟು ಆಧುನೀಕರಣದ ಕಿಟ್ಗಳು, ಅಂದರೆ ಸ್ಪೀಕರ್ ಆಗಿರ್ಬೋದು, ಲ್ಯಾಪಲ್ ಮೈಕ್ಗಳಾಗಿರ್ಬೋದು, ಒಳ್ಳೆಯ ಧ್ವನಿವರ್ಧಕ ಆಗಿರ್ಬೋದು, ಈ ಥರದ್ದೆಲ್ಲ ಒಂದಿಷ್ಟು ವ್ಯವಸ್ಥೆಗಳ ಕಿಟ್ಗಳು ಅವರಿಗೆ ಸಿಗೋ ಥರ ಆಗಬೇಕು. ಇಷ್ಟು ವರ್ಷಗಳಿಂದ ಪಾಪ ಸರ್ವೀಸ್ ಮಾಡ್ಕೊಂಡು ಬಂದಿದ್ದಾರೆ, ಸೇವೆ ಕೊಟ್ಕೊಂಡು ಬಂದಿದ್ದಾರೆ, ಅವರೆಲ್ಲರಿಗೂ ಒಂದು ಇನ್ಶೂರೆನ್ಸ್ ಥರದಲ್ಲೋ ಏನೋ ಸಮಥಿಂಗ್ ಆ ಕಡೆಗೆ ಒಂದು ಗಮನ ಹರಿಬೇಕು ಅಂತ ಹೇಳಿ ಒಂದಿಷ್ಟು ಪಾಯಿಂಟ್ಗಳನ್ನು ಹಾಕಿ ಅವ್ರಿಗೆ ಕೊಟ್ವಿ. ಖಂಡಿತ ಅವರು ಅದನ್ನು ನೋಡಿ ತುಂಬ ಖುಷಿಪಟ್ಟರು. ಆಮೇಲೆ ಅದನ್ನ ಹೇಳಿದ್ರು, ಇದರಲ್ಲಿ ಈಗ ಸರ್ಕಾರ ಕಡೆಯಿಂದ ಏನೇನು ಬೇಕು ವ್ಯವಸ್ಥೆಗಳು ಅದನ್ನು ನಾನು ಮಾಡಿಕೊಡ್ತೇವೆ ಅಂತ ಹೇಳಿದ್ರು. ಅದು ನಮಗೆ ಇನ್ನೊಂದು ರೆಕ್ಕೆ ಬಂದಷ್ಟು ಖುಷಿ ಆಯಿತು. ಅದಾದಮೇಲೆ ನಮ್ಮ ಸಂಸ್ಕೃತಿ ಮತ್ತು ಇದ್ರ ಬಗ್ಗೆ ಅವ್ರಿಗಿರುವಂಥ ಕಾಳಜಿ, ಅದಾದಮೇಲೆ ಅವ್ರು ನೋಡುವಂಥ ದೃಷ್ಟಿಕೋನ ನಮ್ಗೆ ಭಾಳ ಖುಷಿ ಆಯಿತು. ಪ್ರತಿ ಅಷ್ಟನ್ನು ಎರಡೂವರೆ ಮೂರು ನಿಮಿಷ ಕಾಲವು ನೋಡಿ ಅದನ್ನು ಖುಷಿಪಟ್ಟು ತುಂಬ ಖುಷಿಪಟ್ಟರು. ಇದು ಅವರ ದೊಡ್ಡತನ, ನಮ್ಮ ಕ ಕಲ್ಚರ್ ಬಗ್ಗೆ ಅವರಿಗಿರುವಂಥ ಅಪಾರ ಗೌರವ, ನಮ್ಮನ್ನು ನಮ್ಮ ಕಲೆಯನ್ನು ಇಷ್ಟು ಮಟ್ಟಕ್ಕೆ ಏನು ಪ್ರಶಂಸೆ ಕೊಟ್ಟರು. ಖಂಡಿತ ತುಂಬ ಆ ಭಗವಂತ ಅವರಿಗೆ ಒಳ್ಳೇದು ಮಾಡಲಿ. ಈ ಥರದ ಎಲ್ಲ ಕಲೆಗಳನ್ನು ಗುರುತಿಸಿ ಅದನ್ನು ಬೆಳಕು ಚೆಲ್ಲುವಂಥ ಕಾರ್ಯಕ್ರಮಗಳು ಇನ್ನೂ ನಡೀಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್ಕಾರಿ.